ಪೊಲೀಸ್ ಸ್ಟೋರಿ ಹೀರೋ ನಾನಲ್ಲ, ಆಕ್ಚುಲಿ ರಾಜ್ಕುಮಾರ್ ಅವ್ರನ್ನ ಇಟ್ಕೊಂಡು ಮಾಡ್ಬೇಕು ಅಂತ ತಿಳಿ ಮಂಜು ಅವರು ಯೋಚನೆ ಇತ್ತು. ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾಬಿನೂ ಅಲ್ಲ, ಲಂಚ ಮಂಚ ಅನ್ನೋ ಲುಚ್ಚಾಗಲಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
Why why should I cool down sir? Why? ಅವರು ಮಾಡಿರೋ ತಪ್ಪನ್ನ ಅವ್ರಿಗೆ ಹೇಳ್ತಿದ್ದೀನಿ, ಅತ್ತಪ್ಪ.
ಸೊ ಒಂದು police story change my life. ಅಲ್ಲಿಂದ you don't believe two thousand ninety ಸಿಕ್ಸ್ನಿಂದ two thousand four ತನಕ Kannada maximum more than fifty films as a hero. So Rajkumar ಅವರು ಮಾಡಬೇಕಾದ ಕ್ಯಾರೆಕ್ಟರ್ ಈ ಸಾಯಿ ಕುಮಾರ್ ಮಾಡ್ಬಿಟ್ಟ. ಅದು ನಾನೆಲ್ಲ ಹೀರೋ ಯಾರನ್ನೋ ಅನ್ಕೊಂಡ್ರು, ಬಟ್ ಫೈನಲಿ ನನ್ನ ಅದೃಷ್ಟ ಆ ಕ್ಯಾರೆಕ್ಟರ್ ನನಗೆ ಬಂತು.
ತಳಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.
ಬಬ್ರುವಾಹನ, ನಾನಿನ್ನ ಮರೆಯಲಾರೆ, ಆ ಮಹಾವೀರ ಮಯೂರ, ಭಕ್ತ ಪ್ರಹ್ಲಾದ, ಇದೆಲ್ಲ ತೆಲುಗಲ್ಲಿ ಅಪ್ಪ ವಾಯ್ಸ್ ಕೊಡ್ತಾ ಇದ್ರು ರಾಜ್ಕುಮಾರ್ ಅವರಿಗೆ.
ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯಮ್ಮ.
ಥಿಯೇಟ್ರಲ್ಲಿ ಒಂದು ಎಕ್ಸ್ಟ್ರಾರ್ಡಿನರಿ ರೆಸ್ಪಾನ್ಸ್ ಇತ್ತು. ಲೈಕ್ ಪೊಲೀಸ್ ಸ್ಟೋರಿ ಮಾಡುವಾಗ ಯಾವ ತರ ಒಂದು ರೆಸ್ಪಾನ್ಸ್ ಇತ್ತು, ರಂಗಿತರಂಗ ಆ ತರ ರೆಸ್ಪಾನ್ಸ್ ಇತ್ತು. ಪಿಂಚೆ ಕಾಣ್ತಾ ಇರೋ ಮೂರು ಸಿಂಹಗಳು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ ಕಾಣ್ದೇ ಇರೋ ಆ ನಾಲ್ಕನೇ ಸಿಂಹನೇ ಪೊಲೀಸ್. ಈ ಕ್ಯಾರೆಕ್ಟರ್ ಸಾಯಿ ಕುಮಾರ್ ಕೆಟ್ಟದಾಗಿ ಮಾಡ್ದ, ಸಾಯಿ ಕುಮಾರ್ ಅದನ್ನ ಕರೆಕ್ಟ್ ಆಗಿ ಪ್ರಾಜೆಕ್ಟ್ ಮಾಡಲಿಲ್ಲ ಅಂತ ಒಂದು ಹೆಸರು ಬರಬಾರದು ಅಂತ. ಅನಸೂಯ, ಭಯ ಆಗ್ತಾ ಇದೆಯಾ? ತಿನ್ನು ತಿನ್ನು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಚಿತ್ರರಂಗದಲ್ಲಿ ಐವತ್ತು ವರ್ಷ ಎಪ್ಪತ್ತೈದು ವರ್ಷ ಪೂರೈಸೋರು ಲೆಜೆಂಡ್ಗಳು ಮಾತ್ರ. ಸೊ ಆ ಲೆಜೆಂಡ್ಗಳ ಸಾಲಿಗೆ ಸಾಯಿ ಕುಮಾರ್ ಸರ್ ಕೂಡ ಸೇರ್ತಾರೆ. ಯಾಕಂದ್ರೆ ಇತ್ತೀಚೆಗೆ ಐವತ್ತು ವರ್ಷ ಪೂರೈಸಿದ್ದಾರೆ ಚಿತ್ರರಂಗದಲ್ಲಿ. ಸೊ ಏನಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಜೊತೆ ಈಗ ಅವರೇ ಇದ್ದಾರೆ. ಸೊ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸ್ವಲ್ಪ ಚೆನ್ನಾಗಿದೆ.
Sir congratulation sir.
Fifty not out.
Fifty not out, not out ಆಗದೆ ಬೇಡ, ಯಾವತ್ತೂ ಹೋಗ್ತಾನೆ ಇರಬೇಕು ಸ್ಕೋರ್. ಸರ್ ಈಗ ನಾನು ಹೇಳಿದೆ ಲೆಜೆಂಡ್ಗಳು ಸರ್. ಸೊ ಆ ಲೆಜೆಂಡ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಖುಷಿ ನನಗಿದೆ. ಆ್ಯಂಡ್ thank you ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಐವತ್ತು ವರ್ಷ ಸರ್, ಒಂದು ಸರಿ ತಿರುಗಿ ನೋಡಿದ್ರೆ ಎಂತೆಂಥ ಸಿನಿಮಾಗಳು, ಎಂತೆಂಥ ಡೈಲಾಗ್ಗಳು, ಇವತ್ತಿಗೂ ನಿಮ್ಮ ಡೈಲಾಗ್ಗಳು ಎಷ್ಟೋ ಟ್ರೋಲ್ ಪೇಜ್ಗಳು ಖುಷಿ ಪಡ್ತಾ ಇದ್ದಾರೆ, ಎಷ್ಟೋ ಟ್ರೆಂಡಿಂಗಲ್ಲಿದೆ. ಒಂದು ಸರಿ ತಿರುಗಿ ನೋಡಿದ್ರೆ ಸರ್ ಏನೇನೆಲ್ಲ ನೆನಪಾಗುತ್ತೆ?
ಆಹಾ, ಸೊ ಚಿಕ್ಕ ವಯಸ್ಸಿನಿಂದ ಲೈಕ್ ಫಸ್ಟ್ ಫಿಲ್ಮ್ దేవుడు చేసిన పెళ్ళి ಅಂತ ಅಲ್ಲಿ ಶುರು ಆಯಿತು ಮೆಡ್ರಾಸಲ್ಲಿ. ಸೊ ಅದಾದಮೇಲೆ ಅಪ್ಪ ಅಮ್ಮ ಅವರು ಅವ್ರ ಎಕ್ಸ್ಪೀರಿಯನ್ಸಸ್ ಹೇಳುವಾಗ ರಾಜ್ಕುಮಾರ್ ಅವ್ರ ಬಗ್ಗೆ, ಎಸ್ಪೆಷಲಿ ಅಪ್ಪ ಬಬ್ರುವಾಹನ ತೆಲುಗಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ರು, I think Sharada studio. So ಇವತ್ತು ಒಂದು ಚಾಲೆಂಜಿಂಗ್ ಸೀನ್ ಡಬ್ಬಿಂಗ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಅಮ್ಮನೂ ಡಬ್ಬಿಂಗ್ ಆರ್ಟಿಸ್ಟೇ, ಅಮ್ಮ ನಾನು ಡಬ್ಬಿಂಗ್ ಥಿಯೇಟ್ರಿಗೆ ಹೋಗಿದ್ವಿ. ಸೊ ಆವಾಗ ಫಸ್ಟ್ ಟೈಮ್ ನಾನು ರಾಜ್ಕುಮಾರ್ ಅವ್ರನ್ನ ನೋಡ್ತಾ ಇದ್ದೀನಿ ಆನ್ ಸ್ಕ್ರೀನ್. ಆ ಮೇಜರ್ ಸೀನು ಯಾವುದು, ಅರ್ಜುನ ಬಬ್ರುವಾಹನ ಮೀಟ್ ಮಾಡೋ ಸೀನು, ನೀನೇನಾ ವೀರ ಬಬ್ರುವಾಹನ ಮಣಿಪುರದ ಅರಸು, ಆ ಡೈಲಾಗ್ ತೆಲುಗಲ್ಲಿ ಅಪ್ಪ ಹೇಳ್ತಾ ಇದ್ರು. So dual role. So father ವಾಯ್ಸ್ಗೆ ರಾಜ್ಕುಮಾರ್ ಅವರು ಆ ಸ್ವರ ಗಂಭೀರವಾಗಿತ್ತು. ಬಬ್ರುವಾಹನನಿಗೆ ಒಂದು ಶಾರ್ಪ್ ಟೋನ್ ಯೂಸ್ ಮಾಡಿದರು. ಅವರು ಗ್ರೇಟ್ ರಂಗಸ್ಥಳ ನಟರು ಆ್ಯಂಡ್ ಗ್ರೇಟ್ ಆ್ಯಕ್ಟರ್ ಅಲ್ವಾ. ಸೊ ಅದು ನೋಡುವಾಗ ಅಪ್ಪ ಹೇಳುವಾಗ ಈ ಕ್ಯಾರೆಕ್ಟರ್ಗೆ ಒಂದ್ಸಲ, ಆ ಕ್ಯಾರೆಕ್ಟರ್ಗೆ ಒಂದ್ಸಲ, ಫಸ್ಟ್ ಈ ಕ್ಯಾರೆಕ್ಟರ್ದೆಲ್ಲ ಮಾಡ್ತಾಯಿದ್ರು ಅರ್ಜುನ ಕ್ಯಾರೆಕ್ಟ್ರು. ಅದಾದಮೇಲೆ ಬ್ರೇಕ್ ಕೊಟ್ಟು ಮಧ್ಯಾಹ್ನದಿಂದ ಬಬ್ರುವಾಹನ ಸ್ಟಾರ್ಟ್ ಮಾಡಿದರು ಈ ಕ್ಯಾರೆಕ್ಟ್ರು. ಸೊ ಅಪ್ಪನೂ ಆ ಶ್ರುತಿ, because ಅಪ್ಪನೂ ರಂಗಸ್ಥಳ ನಟರೆ, ಬಟ್ ಆದ್ರೂ ಅವ್ರಿಗೆ ರಾಜ್ಕುಮಾರ್ ಅವರು ಸ್ಫೂರ್ತಿ. ಅವ್ರು ನೋಡುವಾಗ ಅದು ಗೊತ್ತಿಲ್ಲದೆ ಈಗಲೂ ನನಗೆ ಆ ಡೈಲಾಗ್ಸು ರಿವೈಬ್ರೇಷನು. ಸೊ ಆ ಡೈಲಾಗ್ಸು ನೋಡುವಾಗ ಅಮ್ಮ ಹೇಳಿದ್ರು, ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ, ಕೃಷ್ಣ ಗಾರಡಿ ಅಂತ ಫಿಲ್ಮು, ಅದರಲ್ಲಿ ನಾನು ಸತ್ಯಭಾಮ ರೋಲ್ ಮಾಡಿದೆ, ಗ್ರೇಟ್ ಆ್ಯಕ್ಟ್ರು, ಒಂದಿಲ್ಲ ನೀವು ಅವ್ರನ್ನ ಮೀಟ್ ಮಾಡಬೇಕು, ಈ ಥರ ಏನೋ ಹೇಳ್ತಾ ಇದ್ರು. ಬಟ್ ಚಿಕ್ಕವನು ನಾನು, ಎಲ್ಲ ಕೇಳ್ತಾ ಇದ್ದೆ. ಬಟ್ ನನ್ನ ಅದೃಷ್ಟ ಏನು ಅಂದರೆ ಅವರನ್ನು ಮೀಟ್ ಮಾಡಿದೆ, ಅವ್ರ ಕಾಲತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಹೇಳಿದೆ, ಅವರ ಆಶೀರ್ವಾದ ತಗೊಂಡೆ. ಆವಾಗ ಅವ್ರು ಹೇಳ್ತಾ ಇದ್ರು, ನಾನು ಆವಾಗ ನೋಡ್ತಾ ಇರ್ತೀನಪ್ಪ ನಿನ್ನ ಫಿಲ್ಮ್ಸು ಟಿ ವಿಯಲ್ಲಿ ಬರೋವಾಗೆಲ್ಲ, ಚೆನ್ನಾಗಿ ಮಾಡ್ತೀಯ, ನಿನ್ನ ಡೈಲಾಗ್ ಸ್ಟೈಲ್ ಚೆನ್ನಾಗಿದೆ, ಅಲ್ಲಲ್ಲಿ ಕನ್ನಡ ಬಟ್ ಆದ್ರೂ ಅದೇನೋ ಕೇಳೋಕ್ಕೆ ಚೆನ್ನಾಗಿದೆ, ಸೊಗಸಾಗಿದೆ, because of your modulation and voice ಅಂತ ಅಂತ ಒಂದು ಅವರು ಆಶೀರ್ವಾದ ಮಾಡಿದರು. ಅವ್ರಿಗೆ ಗೊತ್ತಾಯಿತು ಅಪ್ಪ ಅಮ್ಮ ಬಗ್ಗೆ. Because ಅಪ್ಪ ಬಬ್ರುವಾಹನ, ನಾನಿನ್ನ ಮರೆಯಲಾರೆ, ಮಹಾವೀರ ಮಯೂರ, ಭಕ್ತ ಪ್ರಹ್ಲಾದ, ಇದೆಲ್ಲ ತೆಲುಗಲ್ಲಿ ಅಪ್ಪನೇ ವಾಯ್ಸ್ ಕೊಡ್ತಾಯಿದ್ರು ರಾಜ್ಕುಮಾರ್ ಅವರಿಗೆ. ಸೊ ಅಮ್ಮ ಅಪ್ಪಗೆ ಏನು ಅಂದರೆ, ಅಮ್ಮ ಏನೋ ಓದ್ತಾ ಇದ್ದೀನಿ, but at the same time artist ಆಗಬೇಕು, ನಾನು ಹೀರೋ ಆಗಬೇಕು ಅನ್ನೋ ಒಂದು ಕನಸು ಅಮ್ಮಾಗಿತ್ತು. ಅಪ್ಪಗೆ ಏನು ಅಂದರೆ ಅವ್ರು ಹೀರೋ ಆಗಬೇಕು ಅಂತ ಬಂದು ಆಗಕ್ಕಾಗಲಿಲ್ಲ. ಬಟ್ ಅವರು ಒಳ್ಳೆ ಹೈಟು, ಈ ಸ್ವರ ಎಲ್ಲ ಅವ್ರು ಕೊಟ್ಟಿದ್ದೆ. ಏನೋ ಒಂದು ಭಯ ಇತ್ತು ಅವರಿಗೆ. ಆ ಭಯನ ಆಶೀರ್ವಾದ ಮಾಡಿದ್ದು ಕರ್ನಾಟಕನೇ. Because ಇಲ್ಲಿಗೆ ಕುಂಕುಮ ಭಾಗ್ಯ ಅಂತ ಒಂದು ಫಿಲ್ಮ್ಗೆ ಬಂದೆ, ಲಾಕಪ್ ಡೆತ್ ಮಾಡಿದೆ. ಲಾಕಪ್ ಡೆತ್ ಆದ ತಕ್ಷಣ ಥ್ರಿಲ್ಲರ್ ಮಂಜು ಅವ್ರ ಪರಿಚಯ, ಪೊಲೀಸ್ ಸ್ಟೋರಿ ಹೀರೋ ನಾನಲ್ಲ, ಆ್ಯಕ್ಚುಲಿ ರಾಜ್ಕುಮಾರ್ ಅವ್ರನ್ನ ಇಟ್ಕೊಂಡು ಮಾಡಬೇಕು ಅಂತ ಥ್ರಿಲ್ಲರ್ ಮಂಜು ಅವರು ಯೋಚನೆ ಇತ್ತು.
ಪೊಲೀಸ್.
ಎಲ್ಲಿ ಹೋಗಿ ಕೇಳ್ತೀನಿ ನಾನು ಅಂತ ಅವ್ರನ್ನ, because ಅವರು ದೊಡ್ಡ ಫ್ಯಾನ್ ರಾಜ್ಕುಮಾರ್ ಅವ್ರಿಗೆ, ಎಲ್ಲರೂ ರಾಜ್ಕುಮಾರ್ ಅವ್ರ ಫ್ಯಾನ್ಸ್ ತಾನೆ. ಸೊ ಅವ್ರಿಗೆ ಮನಸ್ಸಲ್ಲಿ ಇತ್ತಂತೆ, ಬಟ್ ಧೈರ್ಯ ಸಾಲಿಲ್ಲ ಹೋಗಿ ಕೇಳೋಕ್ಕೆ. ಸೊ ರಾಜ್ಕುಮಾರ್ ಅವರು ಮಾಡಬೇಕಾದ ಕ್ಯಾರೆಕ್ಟ್ರು ಈ ಸಾಯಿ ಕುಮಾರ್ ಮಾಡಿಬಿಟ್ಟ. ಅದು ನಾನೆಲ್ಲ ಹೀರೋ ಯಾರನ್ನೋ ಅಂದ್ಕೊಂಡ್ರು, ಬಟ್ ಫೈನಲಿ ನನ್ನ ಅದೃಷ್ಟ ಆ ಕ್ಯಾರೆಕ್ಟರ್ ನನಗೆ ಬಂತು. ಸೊ ಆ ಕ್ಯಾರೆಕ್ಟರ್ ಮಾಡಿದ ಮೇಲೆ ಅದು ಅಷ್ಟೇ, ಈಗ ಇವರು ಹೇಳ್ತಾ ಇದ್ದಾರಲ್ಲ ರಂಗಿತರಂಗ ಬಗ್ಗೆ, ಆವತ್ತು ಅಷ್ಟೇ ಮಾರ್ನಿಂಗ್ ಶೋ ಫುಲ್ ಆಗುತ್ತಾ, ಜನ ಬರ್ತಾರಾ? Because Thriller Manju first direction, J G Krishna ಅಂತ ಅವರೇ ಕ್ಯಾಮ್ರಾಮ್ಯಾನು ಆ್ಯಂಡ್ ಪ್ರೊಡ್ಯೂಸರು ಎಲ್ಲ, ಅವ್ರು ಮೂರು ಜನ ಪ್ರೊಡ್ಯೂಸರ್ಸ್ ಇದ್ದರು.
ಡೇವಿಡ್ ಎಕ್ಸ್ಟ್ರಾರ್ಡಿನರಿ ಸ್ಕ್ರಿಪ್ಟು ಕೇಳೋವಾಗ ಅಪ್ಪ ಎಂಥ ಒಂದು ಸ್ಕ್ರಿಪ್ಟ್ ಅಂದ್ಕೊಂಡೆ. ಅದಾದಮೇಲೆ Sadhu Kokila extraordinary re recording. So fights ಆಗಲಿ, ಡೈಲಾಗ್ಸ್ ಆಗಲಿ, ಎಮೋಷನ್ ಆಗಲಿ, it's out and out ಒಬ್ಬ ನಟನಿಗೆ, ನನ್ನಂಥವನಿಗೆ, because ನನ್ನ ನನಗಿರೋದೇ ಸ್ವರ, ನನ್ನ ಡೈಲಾಗ್ಸು, ಅದಕ್ಕೆ ಪರ್ಫೆಕ್ಟ್ ಸ್ಕ್ರಿಪ್ಟ್ ಅದು police story. So police story ಈ ಐವತ್ತು ವರ್ಷದಲ್ಲಿ ಅದೊಂದು ಬಿಗ್ ಬ್ರೇಕಿಂಗ್ ಪಾಯಿಂಟ್ ನನ್ನ ಲೈಫಲ್ಲಿ, ನೈಂಟಿ ಸಿಕ್ಸ್. ಸೊ ನಾನೇ ಹೀರೋ ಅಂತ ಗೊತ್ತಾದ ಮೇಲೆ it was something like ನಾನು ನಿಜವಾಗ್ಲೂ ಅಗ್ನಿ ಅಂತ ಫೀಲ್ ಮಾಡಿಬಿಟ್ಟು ಹೇರ್ ಕಟ್ ಎಲ್ಲ ಒರಿಜಿನಲ್ ಹೇರ್ ಕಟ್ ಮಾಡಿ, ಆವಾಗಲೂ ಈ ಮೀಸೆ ಇಲ್ಲ ನನಗೆ, ಈ ಮೀಸೆ ನಾನು ಅಂಟಿಸ್ದ ಮೀಸೆ ಅದು. ಸೊ ಅಲ್ಲಿಂದ ಈ ಇಲ್ಲಿ ತನಕ ಇವತ್ತೂ ನಾನು ಬೆಳಗ್ಗೆ ಏರ್ಪೋರ್ಟಲ್ಲಿ ಬಂದು ಕಾರಲ್ಲಿ ಕೂತೋವಾಗ ತುಂಬ ಜನ ಫೋಟೋಸ್ ತಗೊಂಡು ಸರ್ ಇನ್ನೊಂದು ಪೊಲೀಸ್ ಸ್ಟೋರಿ ಮಾಡಿ, ಇನ್ನೊಂದು ಪೊಲೀಸ್ ಸ್ಟೋರಿ ಮಾಡಿ ಅಂತಾರೆ. ಸೊ ಅದಕ್ಕೆಲ್ಲ ಕಾರಣ ಕರ್ನಾಟಕನೇ. ಸೊ ಅದೇ ನಾನು ಎಲ್ಲಿ ಹೋದ್ರೂ ಹೇಳೋದು, ಕರ್ನಾಟಕ ಇಲ್ಲ ಅಂದರೆ ನಾವಿಲ್ಲ ಅಂತ. ನಾನಾಗಲಿ, ರವಿಶಂಕರ್ ಆಗಲಿ, ಅವನಿಗೂ ಅಷ್ಟೇ, ಸುದೀಪ್ ಅವರ ಆರುಮುಗಂ ಆರುಮುಗಂ ರವಿಶಂಕರ್ ಅಂತ. ಅಯ್ಯಪ್ಪನೂ ಅಷ್ಟೇ, ಅವನು ಫಸ್ಟ್ ಡೈರೆಕ್ಷನ್ ಪೊಲೀಸ್ ಸ್ಟೋರಿಲಿ ಆ್ಯಕ್ಟ್ ಮಾಡ್ದ. ಆವಾಗ ನನಗೊಂದು ಸಬ್ಜೆಕ್ಟ್ ಹೇಳ್ದ. ಸೊ ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಆ ಸಬ್ಜೆಕ್ಟ್ ಸೇಮ್ ಸಬ್ಜೆಕ್ಟ್ ಹೇಳ್ದ, ಅದೇ ಆಯುಧ ಆಯಿತು, ಆಯುಧ ಅಂತ. ಸೊ ಆಯುಧನೂ ರಿಲೀಸ್ ಆಗಿ ಚೆನ್ನಾಗಿ ಓಡ್ತು. ಸೊ ಅಯ್ಯಪ್ಪನೂ ಡೈರೆಕ್ಟರ್ ಆಗೋಕ್ಕೆ ಕರ್ನಾಟಕ. ಸೊ ಮೂರು ಜನಕ್ಕೆ. ಸೊ ಇದಕ್ಕೆಲ್ಲ ಕಾರಣ ಏನಂದರೆ ಅಮ್ಮ ಕನಸು, ನೀವೇನಾದರೂ ಸಾಧಿಸಬೇಕು. ಅದು ತೆಲುಗಲ್ಲಿ ವರ್ಕೌಟ್ ಆಗಲಿಲ್ಲ ನನಗೆ, ತೆಲುಗು ಮಾಡ್ತಾ ಇದ್ದೀನಿ ಬಟ್ ಹೀರೋ ಆಗಲಿಲ್ಲ. ಸೊ ಒಂದು police story change my life. ಅಲ್ಲಿಂದ you don't believe two thousand ninety ಸಿಕ್ಸ್ನಿಂದ two thousand four ತನಕ Kannada maximum more than fifty films as a hero and Telugu, Tamil ಎಲ್ಲ ಸೇರಿಕೊಂಡು ಒಂದು ಹಂಡ್ರೆಡ್ ಫಿಲ್ಮ್ಸ್ ಮಾಡಿಬಿಟ್ಟೆ ಒಂದು ಟೆನ್ ಇಯರ್ಸಲ್ಲಿ. So average every year I am doing seven to eight films. ಅದೊಂದು ನಿಜವಾಗ್ಲೂ ಮೊನ್ನೆ ಈ ಫಿಫ್ಟಿ ಇಯರ್ಸ್ ಫಂಕ್ಷನ್ ಮಾಡಬೇಕು ಅಂತ ಒಂದು ಸಲ ಎಲ್ಲ ವರ್ಷಗಳು ನೋಡ್ತಾ ಇರುವಾಗ ninety six to two thousand three I think Citizen ತನಕ ಒಂದು ಐವತ್ತು I fifty four films in Kannada as a hero. So but ನನ್ನ ಇದೇನು ಅಂದರೆ dialogue fights, dialogue fights, dialogue fights. ನೀವು ಹೇಳ್ದಂಗೆ ಆ ಡೈಲಾಗ್ಸ್ ಇನ್ನೂ ಆ ಜನರ ಮನಸ್ಸಲ್ಲಿದೆ, ಅವರು ಆಶೀರ್ವಾದ ಮಾಡಿದ್ದಾರೆ. ಎಸ್ಪೆಷಲಿ ಮಾಸ್ ಮಾಸ್ ಕ್ರೌಡ್. ಆವಾಗ ನಾವು ಹುಬ್ಳಿ ಹೋದ್ರೂ, ತುಮಕೂರು ಹೋದ್ರೂ, ಬೆಲ್ಗಾಮ್ ಹೋದ್ರೂ, ಎಲ್ಲಿ ಹೋದ್ರೂ, ಮೈಸೂರು ಆದ್ರೂ, ಮಂಡ್ಯ ಎಲ್ಲ ಹೋದ್ರೂ, ಎಲ್ಲಿ ಕಡೆ ಯಾವ ಕಡೆ ಹೋದ್ರೂ ಆ ಡೈಲಾಗ್ಸು ಸಾಯಿ ಕುಮಾರು ಅಗ್ನಿ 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 ಅಂತ ತಿರ್ಗಾ ಒಂದು ಬ್ರೇಕ್ ಪಾಯಿಂಟ್ ಆರ್ಟಿಸ್ಟ್ಗೆ ಬರಬೇಕು. ಅದೇ ಒಂದು ನನಗೆ ಮುದ್ರೆ ಆಗ್ಬಿಟ್ಟಿದೆ. ಸಾಯಿ ಕುಮಾರ್ ಅಂದರೆ ಆ್ಯಕ್ಷನ್, Sai Kumar ಡೈಲಾಗು, ಸಾಯಿ ಕುಮಾರ್ ಒಂದು ಪೊಲೀಸ್ ಆಫೀಸರ್ ಅಂತ. ಅಂತ ಸಾಯಿ ಕುಮಾರ್ಗೆ even I did some good family scripts. Sai Prakash ಅವ್ರ ಜೊತೆ ನಾಗದೇವತೆ ಆಗಲಿ, ರೇಣುಕಾ ಶರ್ಮಾ ಅವ್ರ ಜೊತೆ, ಇವರೆಲ್ಲ, ಇವರ ವಿಜಯದಶಮಿ ಆಗಲಿ, ತುಂಬ ಫಿಲ್ಮ್ಸ್ ಮಾಡಿದೆ. ಅಂಥ ಫಿಲ್ಮ್ಸನ್ನು ಅಂತ ಈ ನನ್ನ ಅದೃಷ್ಟ ಪಲ್ಲಕ್ಕಿ ಅವ್ರ ಡೈರೆಕ್ಷನಲ್ಲಿ ಕೈವಾರ ತಾತಯ್ಯ ಮಾಡಿದೆ. ಸೊ ಇಂಥ ಒಂದು ಕ್ಯಾರೆಕ್ಟರ್ಸು, ಜಮದಗ್ನಿ ಮಾಡಿದೆ ಸೌಂದರ್ಯ ಅವ್ರ ಜೊತೆ. ಸೊ ಈ ಥರ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಶ್ರುತಿ ಅವ್ರ ಜೊತೆ, ಸುಧಾರಾಣಿ ಅವ್ರ ಜೊತೆ, ಈ ಪ್ರೇಮ ಅವ್ರ ಜೊತೆ ಎಲ್ಲ ಒಳ್ಳೆ ಫಿಲ್ಮ್ಸ್ ಮಾಡ್ತಾ ಇದ್ದೆ. ಮಾಲಾಶ್ರೀ ಅವ್ರ ಜೊತೆ ಮುತ್ತಿನಂತೆ ಹೆಂಡತಿ ಅಂತ. ಬಟ್ ತಿರ್ಗಾ ಏನಾದರೂ ಒಂದು ಬ್ರೇಕ್ ಬರಬೇಕು, ಏನಾದರೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಬರಬೇಕು ಅನ್ನೋವಾಗ ರಂಗಿತರಂಗ ಬಂತು. ಸೊ ರಂಗಿತರಂಗ ಏನಂತ ತಿರ್ಗಾ ಸಾಯಿ ಕುಮಾರ್ನ ಈ ಥರನೂ ನಾವು ಮಾಡ್ಕೋಬೋದು, ಈ ಥರ ಒಂದು ಕ್ಯಾರೆಕ್ಟರ್ಸು ನಾವು ಕೊಡ್ಬೋದು ಅಂತ. ಅದಕ್ಕೆ ಕಾರಣ ತಿರ್ಗಾ Anup Bhandari. So he came with different script, ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್. ಅದು ಪೊಲೀಸ್ ಆಫೀಸರ್ ಕೊಡ್ಬೋದು ನನಗೆ, కానీ ಕಾಳಿಂಗ ಭಟ್ ಕ್ಯಾರೆಕ್ಟರ್ ನಾನೇ ಮಾಡಬೇಕು ಅಂತ ಒಂದು ಕೊಟ್ಟು ಅದು ಒಂದು ಸರ್ಪ್ರೈಸ್ ಆಯಿತು ಥಿಯೇಟ್ರಿಗೆ. ನಾನು ಥಿಯೇಟರ್ಸಲ್ಲಿ ನೋಡೋವಾಗ, ಲೈಕ್ he said, ಥಿಯೇಟ್ರಲ್ಲಿ ಒಂದು ಎಕ್ಸ್ಟ್ರಾರ್ಡಿನರಿ ರೆಸ್ಪಾನ್ಸ್ ಇತ್ತು. ಲೈಕ್ ಪೊಲೀಸ್ ಸ್ಟೋರಿ ಮಾಡೋವಾಗ ಯಾವ ಥರ ಒಂದು ರೆಸ್ಪಾನ್ಸ್ ಇತ್ತು, ರಂಗಿತರಂಗ ಆ ಥರ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಪೊಲೀಸ್ ಸ್ಟೋರಿನ ಎಲ್ಲರೂ ನೋಡಿಬಿಟ್ಟು ಅದನ್ನು ಆವತ್ತು ಎಲ್ಲ ತುಂಬ ಚೆನ್ನಾಗಿದೆ ಅಂದರು. But Rangitaranga took me to international level. So Singapore ಆಗಲಿ, ಲಂಡನ್ ಆಗಲಿ, ಯು ಎಸ್ ಆಗಲಿ, ಎಲ್ಲ ಕಡೆನೂ ರಂಗಿತರಂಗ ರೀಚ್ ಆಯಿತು. ಸೊ ಈ ಐವತ್ತು ವರ್ಷದಲ್ಲಿ ಒಳ್ಳೆ ಫಿಲ್ಮ್ಸ್ ಮಾಡ್ತಾ ಬರೋ ನನಗೆ ಬಿಗಿನಿಂಗ್ ಫಿಲ್ಮ್ಸ್ ಆಗಲಿ, ಪೊಲೀಸ್ ಸ್ಟೋರಿ ಅಂತ ಒಂದು ಫಿಲ್ಮ್ ಆಗಲಿ, ರಂಗಿತರಂಗ ಆಗಲಿ, ಈಗ I'm doing different different roles in all languages. So ಒಂದು ಐವತ್ತು ವರ್ಷದಲ್ಲಿ ಈಗ ಒಂದು ಐವತ್ತು ಫಿಲ್ಮ್ಸ್, ಒಳ್ಳೆ ಫಿಲ್ಮ್ಸು, ನೆನಪಿರೋ ಫಿಲ್ಮ್ಸ್ ಮಾಡಿದ್ದೀನಿ ಅಂತ ಒಂದು ಹೆಮ್ಮೆ ಇದೆ.
ಎಸ್ ಸರ್, ರಂಗಿತರಂಗ ಬಗ್ಗೆ ನಾನು ಮಾತಾಡ್ತೀನಿ. ಈಗ ನೀವು ಹೇಳ್ತಾ ಇದ್ರಿ ಪೊಲೀಸ್ ಸ್ಟೋರಿ ಅಪ್ಪಾಜಿ ಮಾಡ್ಬೇಕಾಗಿತ್ತು ಅಂತ. ನೀವು ಸಿಕ್ಕಾಪಟ್ಟೆ ಸಕ್ಕದಾಗಿರೋ ಡೈಲಾಗ್ಸ್ಗಳೆಲ್ಲ ಹೇಳಿದ್ರಿ. ಅಪ್ಪಾಜಿ ಡೈಲಾಗ್ಗಳು ಹೇಳಿದ್ರಿ ಹೆಂಗಿರ್ತಿತ್ತು, ಜಸ್ಟ್ ಒಂದು ಇಮ್ಯಾಜಿನೇಷನ್ ಸರ್.
ಅದು because ಈಗ ಆ ಜಾರಣಿ ಪುತ್ರ ಪುಂಗೆ జలప్రవాహాన్ని భరించవచ్చు, పడిగిట బిగి బిగించవచ్చు, కాలనాగుని సైతం పాదాల కింద మర్దించవచ్చు, కానీ కానీ ఈ మాతృనిందను మాత్రం భరించలేను. ಕನಿಪಿಂಚೆ ಕಾಂತಾ ಇರೋ ಮೂರು ಸಿಂಹಗಳು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ, ಕಾಂದೇ ಇರೋ ಆ ನಾಲ್ಕನೇ ಸಿಂಹನೇ ಪೊಲೀಸ್ ಅಂತ ಅವರು ಹೇಳಿರ್ಬೋದು. Because ಅವರೇ ರೇಂಜಸ್ ಅವರು ಅಷ್ಟೇ. ಸಿ, ನಮ್ಮಂಥವ್ರಿಗೆ ಒಂದು ಸ್ಫೂರ್ತಿ ಏನು ಅಂದರೆ, ಈಗ ನಾ ಬಬ್ರುವಾಹನ ಡೈಲಾಗ್ ಹೇಳಿ ಪೊಲೀಸ್ ಸ್ಟೋರಿ ಡೈಲಾಗ್ ಹೇಳುವಾಗ ಎಲ್ಲೋ ಗೊತ್ತಿಲ್ಲದೆ ಬಬ್ರುವಾಹನನು ಇದ್ದಾನೆ ಈ ಅಗ್ನಿಯಲ್ಲಿ. ಸೊ ಇದಕ್ಕೆಲ್ಲ ಏನು ಅಂದರೆ ಅಂಥ ಪವರ್ಫುಲ್ ಡೈಲಾಗ್ಸು, ಆ ಮಾಡ್ಯುಲೇಷನು. ಸೊ ಅವ್ರು ಖಂಡಿತ, because ನಾನು ಶಬ್ದವೇದಿ ನೋಡಿದೆ, ಅದರಲ್ಲಿ ಒಂದು ಎರಡು ಮೂರು ಸೀನು ಡೈಲಾಗ್ ಹೇಳ್ತಾರೆ ಸ ದೊಡ್ಡವರು. ಸೊ ಅವರು ಅನ್ಇಮ್ಯಾಜಿನಬಲ್. ನನಗೆ ಮದ್ರಾಸಲ್ಲಿ ಹುಟ್ಟಿದ್ದೀನಿ, ಶಿವಾಜಿ ಗಣೇಶ್ನವರು ನನಗೆ ತುಂಬ ಇಷ್ಟ ಆದ ಒಂದು ಆ್ಯಕ್ಟ್ರು, ನನಗೊಂದು ಮಾನಸ ಗುರು ಥರ ಮದ್ರಾಸಲ್ಲಿ ಹುಟ್ಟಿದಾಗ. ರಾಜ್ಕುಮಾರ್ ಅವ್ರು ನೋಡಿದ ಮೇಲೆ ಈಗ ನಾನೇನೇ ಮರೀಲಾರೆ, ಮಹಾವೀರ ಮಯೂರದಲ್ಲಿ ಆ ವಿಷ್ಣು ಗೋಪ ಅಂತ ತುಂಬ ಸೊಗಸಾಗಿ ವಜ್ರಮುನಿ ಅವ್ರನ್ನ ಕರೀತಾರೆ. ನಾನೇನೇ ಮರೀಲಾರೆ ಲವ್ ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಂಡ್ ಬಬ್ರುವಾಹನ ತಿರ್ಗಾ ಹಿರಣ್ಯಕಶಿಪ ತಿರ್ಗಾ ಒಂದು ಅಗ್ನಿ ಥರನೇ ಇರ್ತಾನೆ, ಆ ರಾಕ್ಷಸ ಗುಣ ಎಲ್ಲ.
ಮಾಡದಿರೋ ಪಾತ್ರಗಳು.
ಅಯ್ಯೋಯ್ಯೋಯ್ಯೋ, ಎಂಥ ಕ್ಯಾರೆಕ್ಟರ್ಸ್, ಎಂಥ ಕ್ಯಾರೆಕ್ಟರ್ಸ್. ಇನ್ನೂ ಅಂಥ ಕ್ಯಾರೆಕ್ಟರ್ಸ್ ಎಲ್ಲ ಮಾಡಬೇಕು ಅವರು ಅವರು ಅಂತ ಒಂದು ಫೀಲಿಂಗ್ ಇದೆ. ಬಟ್ ನನ್ನ ಅದೃಷ್ಟ ಅವರ ಆಶೀರ್ವಾದ ತಗೊಂಡೆ, ಅದೇ ನನಗೆ ದೊಡ್ಡ ಅವಾರ್ಡ್.
ಸರ್, ಈಗ ಐವತ್ತು ವರ್ಷ ಏನೇನೆಲ್ಲ ಹೇಳಿದ್ರಿ, ಒಂದಷ್ಟು ವಿಚಾರ, ಒಂದಷ್ಟು ಮೆಮೊರಿ ಎಲ್ಲ ಬಂತು. ಸೊ ಐವತ್ತು ವರ್ಷ ಪ್ರತಿಯೊಬ್ಬ ಆರ್ಟಿಸ್ಟ್ ಲೈಫಲ್ಲೂ ಕೂಡ ಏರಿಳಿತ ಏರುಪೇರು ಪ್ರತಿಯೊಂದು ಕೂಡ ಇರುತ್ತೆ, ಗೆಲುವು ಸೋಲು ಎಲ್ಲವೂ ಕೂಡ ಇರುತ್ತೆ. ಸೊ ಈ ಒಂದು ಆಲ್ ಓವರ್ ನೀವು ಆಲ್ಮೋಸ್ಟ್ ಎಲ್ಲ ಭಾಷೆಲ್ಲೂ ಮಾಡಿರೋದ್ರಿಂದ ಕೇಳೋದು, ಎಲ್ಲೋ ಫೀಲಿಂಗ್ ಲೋ ಅಂತ ಅನ್ಸಿದ್ ಯಾವ್ದಾರ ಒಂದು ಸಿಚುಯೇಷನ್ ಇದೆಯಾ? ಯಾವ
ಖಂಡಿ ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ. ನಾವೊಂದು ಈಶ್ವರಲ್ಲ ಅಂತ ಒಂದು ಫಿಲ್ಮ್ ಮಾಡಿದ್ವಿ ತೆಲುಗಲ್ಲಿ. ಅದು ನಮ್ಮ ಓನ್ ಫಿಲ್ಮ್. ಅದು ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ವಿ. ತಮ್ಮ ಅಯ್ಯಪ್ಪ ಡೈರೆಕ್ಟ್ ಮಾಡ್ದ. ಬಟ್ ಅದು ಕಮರ್ಷಿಯಲಿ ಬಾಕ್ಸ್ ಆಫೀಸಲ್ಲಿ ಸೋತು, ಆ ಫಿಲ್ಮ್ ಸೋಲ್ತು. ಸೊ ಆವಾಗ ಒಂದು ಅಯ್ಯೋ ಅಂತ ಅನಿಸು, ಅಮ್ಮ ಹೆಸರಲ್ಲಿ ಮಾಡಿದ್ವಿ. ಆವಾಗ ಅಮ್ಮ ಒಂದೇ ಹೇಳಿದರು, ದುಡ್ಡು ಇವತ್ತಿರುತ್ತೆ, ದುಡ್ಡು ನಾಳೆ ಬರುತ್ತೆ, ಇವತ್ತು ಹೋಗುತ್ತೆ ನಾಳೆ ಬರುತ್ತೆ, ಬಟ್ ಹೆಸರು ಹೋಗಬಾರ್ದು. ನೀವು ನಿಮ್ಮ ಸಿನಿಮಾಸ್ ಫ್ಲಾಪ್ ಆಗಬಹುದು, ಬಟ್ ನೀವು ಆರ್ಟಿಸ್ಟ್ ಆಗಿ ಫ್ಲಾಪ್ ಆಗಬಾರ್ದು. ಸೊ Sai Kumar ಒಂದು ಒಂದು ಸೀನ್ ಕ್ಯಾರೆಕ್ಟರ್ ಮಾಡಿದ್ರು ಆ ತುಂಬ ಚೆನ್ನಾಗಿ ಮಾಡಿದಾನಪ್ಪ ಇವನು ಅಂತ. Because cinema ಪೂರ್ತಿ ಇರೋ ಇರೋ ಬೇಕಾಗಿಲ್ಲ, ಒಂದು ಸೀನ್ ಇದ್ರೂ ಆ ಒಂದು ಸೀನಲ್ಲಿ ನಾವು ಕರೆಕ್ಟಾಗಿ ಮಾಡಿದರೆ ಅದು ಕನೆಕ್ಟ್ ಆಗಿಬಿಟ್ರೆ ಜನ ನೆನಪು ಆ ಕ್ಯಾರೆಕ್ಟರ್ನ. ಸೊ ಅಮ್ಮ ಮಾತು ನನಗೆ ತುಂಬ, ಸಾಯಿ ಬಾಬು ಅಂತಾರೆ ನನ್ನ, ಬಾಬು ನೀ ಫಿಲ್ಮ್ಸು ಫ್ಲಾಪ್ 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 ಆಗ್ಬೋದು, ಬಟ್ ನೀನು ಆ್ಯಸ್ ಅನ್ ಆರ್ಟಿಸ್ಟ್ ನೀವು ಇರೋ ತನಕ, ನೀನು ಕೊನೆ ತನಕ ನೀವು ಆ್ಯಕ್ಟ್ ಮಾಡೋವಾಗ ಮೇಕ್ ಶೂರ್ that ನೀನು ಈ ಕ್ಯಾರೆಕ್ಟ್ರು ಸಾಯಿ ಕುಮಾರು ಕೆಟ್ಟದಾಗಿ ಮಾಡ್ದ, ಸಾಯಿ ಕುಮಾರ್ ಅದನ್ನು ಕರೆಕ್ಟಾಗಿ ಪ್ರೊಜೆಕ್ಟ್ ಮಾಡಲಿಲ್ಲ ಅಂತ ಒಂದು ಹೆಸರು ನೀನು ಬರಬಾರ್ದು ಅಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನಾನು ಈ ಫಿಫ್ಟಿ ಇಯರ್ಸು ಇದು I think ಈಶ್ವರಲ್ಲ ನೈಂಟಿ ಏಯ್ಟ್ ಎಲ್ಲ ಆಯಿತು, ಅಲ್ಲಿಂದ ಇಲ್ಲಿ ತನಕ. ಬಟ್ ಟೆನ್ಷನ್ ಇರುತ್ತೆ ಖಂಡಿತ. ಈಗ ಆ್ಯಸ್ ಅ ಹೀರೋ ಆ ಟೆನ್ಷನ್ಸ್ ಎಲ್ಲ ನೋಡಿದೆ. ಈಗ ಹೀರೋಸ್ ಆ ಟೆನ್ಷನ್ ಆಗೋದು ನೋಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗೆ, ನನ್ನ ಮನೇಲಿ ಒಂದು ಮಗ ಇದ್ದಾನೆ ಆದಿ ಅಂತ, ಆದಿ Sai Kumar ಅಂತ. ಅವನು ಫಸ್ಟ್ ಸಿನಿಮಾ ಗೆದ್ಬಿಟ್ಟ, ಹಂಡ್ರೆಡ್ ಡೇಸ್ ಫಿಲ್ಮ್ ದೊಡ್ಡ ಹಿಟ್ಟು. ಸೆಕೆಂಡ್ ಫಿಲ್ಮು ಗೆದ್ಬಿಟ್ಟ ಹಂಡ್ರೆಡ್ ಡೇಸು. ಥರ್ಡ್ ಫಿಲ್ಮಿಂದ ಗ್ರಾಫ್ ಈ ಥರ ಹೋಗ್ತಾ ಇದೆ. ನಾನು ಅವನಿಗೆ ಅದೇ ಹೇಳೋದು. ಬಟ್ ಅವನು ಅಷ್ಟೇ ನಂತರನೇ ಬೆಳಗ್ಗೆ ಏಳು ಗಂಟೆ ಕಾಲ್ ಶೀಟ್ ಅಂದರೆ ಏಳು ಗಂಟೆಗೆ ಇರ್ತಾನೆ, ಡೈರೆಕ್ಟರ್ ಏನು ಬೇಕೋ ಅದು ಮಾಡ್ತಾನೆ. ಬಟ್ ಸಕ್ಸಸ್ಸು ಫೇಲು ನಮ್ಮ ಕೈಯಲ್ಲಿಲ್ಲ, ತಿರ್ಗಾ ಫ್ರೈಡೇನೆ. ಸೊ ಆ ಫ್ರೈಡೇ, ಈ ಫ್ರೈಡೇ ರಂಗಿತರಂಗ ಬರ್ತಾ ಇದೆ ನೋಡಿ.
ಎಸ್ ಸರ್, ಈಗ ಎಲ್ಲ ಸಿನಿಮಾಗಳು ಕೂಡ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರ್ತೀರಾ, ಬಟ್ ಆದ್ರೂ ಈ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ತುಂಬಾ ಫೇವ್ರೆಟ್ ಟಾಪ್ ಫೈವ್ ಸಿನಿಮಾ ಹೇಳ್ತೀನಿ ಅಂತಂದ್ರೆ ಯಾವ್ದು ಸರ್? ಫೈವ್ ಇಂದ ಸ್ಟಾರ್ಟ್.
ಅದೇ ಖಂಡಿತ ನನ್ನ ಫಸ್ಟ್ ಫಿಲ್ಮ್ ಮೈ ಫೈಯಿಂದನ ಈಗ ಟಾಪ್ಗೆ ಬಂದರೆ
ಫೈವ್ ಇಂದ ಫೈವ್ ಇಂದ ಫೈವ್ ಇಂದ ಫೈವ್ ಇಂದ ಫೈವ್ ಫಿಫ್ತ್ ಪ್ಲೇಸ್ ಯಾರಿಗೆ, ಯಾವ್ದಕ್ಕೆ?
<laughs> ತುಂಬ ಕಷ್ಟಪ್ಪ, ಐವತ್ತು ವರ್ಷ ಇದರಲ್ಲಿ. ಸರಿ, I start with recent ಏನು ಸೂಪರ್ ಹಿಟ್ ಅయింది. ಲಾಸ್ಟ್ ಇಯರ್ ನಾನು ಕಮಿಟಿ ಕುರ್ರಾಳು ಅಂತ ಒಂದು ಮಾಡಿದೆ.
ಹಿಟ್ಟು. ಸರಿಪೋದ ಶನಿವಾರಂ ಅಂತ ಮಾಡಿ, ಇಲ್ಲ ನೋ ಕೌಂಟ್ ಹೇಳ್ತಾ ಇದ್ದೀನಿ. ಸರಿಪೋದ ಶನಿವಾರಂ ಮಾಡಿದೆ, ಹಿಟ್ಟು. ಲಕ್ಕಿ ಭಾಸ್ಕರ್ ಅಂತ ಮಾಡಿದೆ, ಹಿಟ್ಟು. ಈಗ ರೀಸೆಂಟಾಗಿ ಸಂಕ್ರಾಂತಿ ವಸ್ತುನಾಮ್ ಅಂತ ಮಾಡಿದೆ, ಹಿಟ್ಟು. ಕೋರ್ಟ್ ಅಂತ ಹಿಟ್ಟು. ಸೊ ಇದರಲ್ಲಿ ನಾನು ಈಗ ರಿಲೀಸ್ ಆಯ್ತಲ್ಲ, ಕೋರ್ಟಿಂದ ಸ್ಟಾರ್ಟ್ ಮಾಡ್ತೀನಿ. ಕೋರ್ಟ್ ಒಂದು ಒಳ್ಳೆ ಫಿಲಿಮ್, ಒಂದು ಒಳ್ಳೆ ಕ್ಯಾರೆಕ್ಟ್ರು, ಯಾರು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅದೂ ಅಷ್ಟೇ, ನಾನು ವಿಲನ್ ಅನ್ಕೊಂಡಿದ್ರು, ಕ್ಲೈಮ್ಯಾಕ್ಸ್ ಎಲ್ಲ ನಾನು ವಿಲನ್ ಅಲ್ಲ. It's a very good lawyer character. So Court, yes.
Five, fourth,
ಅದಾದಮೇಲೆ Agni I P S two four ಅದು ಓಕೆ. ಅದಾದಮೇಲೆ
ಜಮ
Prasthanam, Prasthanam one of the best film. Next Rangitaranga, police story, Agni.
second, second. Super sir. ಎಲ್ಲೇ ಹೋದ್ರು ಇವತ್ತು ನಾವು ಸಿಕ್ಕಿರೋದು ಈ ಒಂದು ಟೈಮ್ ಏನು ಅಂತಂದ್ರೆ ರಂಗಿತರಂಗ ಮತ್ತೆ ರೀ ರಿಲೀಸ್ ಆಗ್ತಾ ಇರುವಂಥದ್ದು. ಅವಾಗ ಪೊಲೀಸ್ ಸ್ಟೋರಿಲಿ ಏ ಏ ಏ ಅಂದ್ರೆ, ಸೊ ರಂಗಿತರಂಗದಲ್ಲಿ ಅನಸೂಯ ಅಂತ ಹೇಳಿ ಎಲ್ಲರ ಮನಸ್ಸನ್ನ ಗೆದ್ರಿ, ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಹತ್ತು ವರ್ಷ ಹೆಂಗ್ ಕಳೀತು ಅನ್ನೋದು ಗೊತ್ತಿಲ್ಲ. ನಾವು ಕಾಲೇಜಲ್ಲಿ ಇದ್ದಾಗ ಬಂಕ್ ಹೊಡೆದು ನೋಡಿದಂತ ಸಿನಿಮಾ. ಸೊ ಇವತ್ತು ಜರ್ನಲಿಸ್ಟ್ ಆಗಿದ್ದೀನಿ, ನಿಮ್ಮ ಹತ್ರ ಮಾತಾಡುವಂತ ಟೈಮ್ ಕೂಡ ಸಿಕ್ಕಿದೆ. ಯಾಕಂದ್ರೆ ರಂಗಿತರಂಗ ರಿಲೀಸ್ ಆಗ್ತಾ ಇರೋದ್ರಿಂದ ಸಿಕ್ಕಿರಿದ್ದೀರಾ. ಹೆಂಗ್ ಅನಿಸ್ತದೆ sir?
Yes, great feeling, because dialogues ಆಗಲಿ, ನೀವು ಹೇಳ್ದಂಗೆ ಕ್ಲೈಮ್ಯಾಕ್ಸಲ್ಲಿ ಅನಸೂಯ ಭಯ ಆಗ್ತಾ ಇದೆಯಾ, ತಿನ್ನು ತಿನ್ನು ಅಂದ ತಕ್ಷಣ theatre. At the same time ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದಬುದ್ಧಿಯ ಮಾನವ ಅಂತ ಒಂದು ಸೊಗಸಾದ ಡೈಲಾಗ್ ಆದ್ರು. It was wonderful experience. Rangitaranga songs, climax action, ಆ ಡ್ರೆಸ್ ಎಲ್ಲ ಹಾಕ್ಕೊಂಡು ಯಕ್ಷಗಾನ, ಭೂತ ಭೂತದ ಕೋಲ ಇದೆಲ್ಲ ಮಾಡುವಾಗ ಒಂದು ಒಂದು ಡಿಫ್ರೆಂಟ್ ಫೀಲಿಂಗ್ ಇತ್ತು. ಆ್ಯಂಡ್ ಗೆದ್ದಿದ ಮೇಲೆ ಅದು ತುಂಬ ಆಹಾ, ನಮ್ಮ ಕೆಲಸಕ್ಕೆ ಒಂದು ಈ ಪ್ರತಿಸ್ಪಂದನೆ ಸಿಕ್ತಲ್ಲ ಅಂತ. ಸೊ ನೀವೇ ಗೆಲ್ಸಿದ್ದೀರಾ. ತಿರ್ಗಾ ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಈ ಜುಲೈ ಫೋರ್ತ್, ಟೆನ್ ಇಯರ್ಸ್ ಆದಮೇಲೆ. ಲೈಕ್ he said, ಆವಾಗ ಚಿಕ್ಕ ವಯಸ್ಸು ಬಂಕ್ ಹೊಡೆದು ಬಂದಿದ್ರು, ನೀವು ಬಂಕು ಬಂಕ್ ಹೊಡಿಬೇಡ, ಬಂದು ಫಿಲ್ಮ್ ನೋಡಿ, ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ನೋಡಿದವ್ರು ತಿರ್ಗಾ ನೋಡ್ತಾರೆ, ಹೊಸಬರೆಲ್ಲ ಮಲ್ಲಿ ನೋಡಿ ಎಂಜಾಯ್ ಮಾಡಿ ರಂಗಿತರಂಗ.
ಸರ್ ಫೈನಲಿ ನೀವು ರಂಗಿತರಂಗ ಡೈಲಾಗ್ ಹೇಳಿದ್ರಿ, ಬಟ್ ಆಲ್ ಟೈಮ್ ಫೇವ್ರೇಟ್ ಆ ಪೊಲೀಸ್ ಸ್ಟೋರಿ ಏ ಏ ಏ ಅದೊಂದು ಡೈಲಾಗ್ ಸಿಕ್ಕಾಪಟ್ಟೆ ನಾವು ವೇಟ್ ಮಾಡ್ತಾ ಇರುವಂಥದ್ದು, ಮತ್ತೆ ನಿಮ್ಮ ಬಾಯಲ್ಲಿ ಹೇಳಿ.
ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ತಂದೆ, ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋ ಸ್ಟೇಟ್ ಗೌರ್ಮೆಂಟಾ ಸೆಂಟ್ರಲ್ ಗೌರ್ಮೆಂಟಾ? ಏಯ್ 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 ಏಯ್, ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಲಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
Thank you sir, thank you so much sir. ಇಷ್ಟೊತ್ತು ನಿಮಗೆ ಟೈಮ್ ಕೊಟ್ಟು ಮಾತಾಡ್ಸೋದಕ್ಕೆ thank you sir, thank you sir.
Thank you, thank you.